ಏವ, ನಮ್ಮ ಶಂಕ್ರಿ ಬಂಡೆ ತಿಕ್ಕಾಗ್ತದ. ಜಾಗ ಹೊರೆ ಮಾಡ್ತದೇವ. ಹೊರೆ ಮಾಡಿ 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 ಕೈಯೆಲ್ಲ ಸೌಂದ್ ಬಿಟ್ಟವ. ಆ ಶಂಕ್ರಮ್ಮ, ಶಂಕ್ರವ, ಬಂಡೆ ಒಂದಿಟ್ಟೆ ಗಸ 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 ತಿಕ್ವ. ಆ ಹಂಗ ತಳಪಳ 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 ಅನ್ಬೇಕು ನೋಡು. ಆ ಶಂಕ್ರಮ್ಮ, ಶಂಕ್ರವ, ತಿಕ್ಕವ, ಸ್ವಚ್ಛಗೆ ತಿಕ್ಕವ. ಮಾತಾಡೋಲ್ಲ ಇದೆ. ಶಂಕ್ರವ, ಶಂಕ್ರಮ್ಮ, ಈಗ ಬೇಕಿ ನಮ್ಮಕ್ಕ ಆತ. ನಾನು ಸಾಯಕತ್ತಾನಲ್ಲಿ ಇಷ್ಟ ತರನ ಅಲ್ಲೇ ಅರ್ಬಿ ಕುಕ್ಕಿ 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 ಬಂದೆ ಹಾಕಿ. ಇಲ್ಲಿ ನೋಡಿದ್ರ ಇಷ್ಟು ಬಂಡೆ ಬಡ್ದತಿ. ಆ ದಡಿನ ಕುತ್ಕೊಂಡೆ ಬಂಡೆ ಗಸ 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 ತಿಕ್ಕಿ ತೊಳೆದಿಡಾಕ. ಆ ನಾನೇ ತಿಕ್ಬೇಕಂತ ಮತ್ತ ನೋಡ್ತೀನಿ, ಅತ್ತಿ ಸೊಸೆಗೆ ಹೇಳ್ತಿರ್ತಾನೆ, ಆ ಹಂಗೆ ತಿಕ್ಕ, ಹಿಂಗೆ ತಿಕ್ಕ, ಪಳ ಪಳ ಅನ್ಬೇಕು ನೋಡೆ, ಗಸ ಗಸ ತಿಕ್ಬೇಕು ನೋಡೆ, ಸ್ವಚ್ಛಾಗ ತೊಳಿಬೇಕು ನೋಡೆ. ಅತ್ತ ಕುತ್ಕೊಂಡೆ ಕಾಟಿಗೆ ಹೇಳಾಕತ್ತತಿ, ಬಂದು ತಿಕ್ಕಿಲ್ಲ ಗೊತ್ತಾಕತಿ. ಏನ ಅಂತೈತ್ವ ಶಂಕರಮ್ಮ? ಏನ್ವ, ಸಬ್ಕಾರ ಏನಾರ ತಂದ್ಕೊಳ್ಳೆ ಗಸಗಸ ತಿಕ್ಕಾಕ? ಆ ಸಬ್ಕಾರ ಎಲ್ಲಿ ಹಚ್ಚಿ ತೋರವ? ಇಲ್ಲಿ ಒಂದು ಈಟ ಕೆಂಪು ಮಣ್ಣು ತಗೊಂಡ ಗಸ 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 ತಿಕ್ಕ ಕೆಂಪೋಗ ಅದ ಮಣ್ಣ ಇರ್ತೈತಲ್ಲ, ಸ್ವಚ್ಛ ಹಂಗ ಪಳ ಪಳ ತಳ ಪಳ ತಳ ಪಳ ತಳ ಪಳ ಹೊಳಿತೇವು. ಆ ತಿಕ್ಕ ತಿಕ್ಕ ಗಸ ಗಸ ತಿಕ್ಕ. ನೀರು ತಂದು ಹಾಕ್ಲ ಒಂದ್ ದಿವಸ? ಆ ಶಂಕರಮ್ಮ, ಶಂಕರಮ್ಮ, ಏನು ಮಾತಾಡೋಲ್ಲಪ್ಪ? ಆ ಅಯ್ಯಯ್ಯ, ಹಂಗ ಬಾಂಡೆ ದಬ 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 ಹೋಗ್ಯಾಕತ್ತಲ್ಪ. ಶಂಕರಮ್ಮ, ಶಂಕರಮ್ಮ, ಅಯ್ಯಯ್ಯ, ದಬ ದಬ ಹೋಗ್ಯಾಕತ್ತೈತೆ. ಏ ಶಂಕರಮ್ಮ, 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 ಅವ ದಬ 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 ಒಗಿಬೇಡ ಇವ ಬಾಂಡೆ ಸಾಮಾನ. ಆ ಈಗ ಎಲ್ಲ ನೇಗಿ ನುಗ್ಗಿಕಾಯಿ ಆಗ್ಯಾವ, ಮತ್ತೆ ದಬ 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 ಒಗದೆ ಎಲ್ಲ ನುಗ್ಗಿಕಾಯಿ ಮಾಡಿಟ್ಟಿವ. ಏ ಶಂಕರಮ್ಮ, ಮೇಸಾಕ ತಿಕ್ಕಿ ತಿಕ್ಕಿ ಹಂಗ ಇಡುವ ಬುಟ್ಟಾಗ, ಹಂಗ ದಬ ದಬ ಒಗಿಬೇಡವ ತಂಗಿ ಶಂಕರಮ್ಮ. ನೀಕೆ ಬೇಕತ್ತಾಗ ಬಂದೆ ತಿಕ್ಕಿಲ್ಲ ಕುತ್ಕೊಂಡು ಗೊತ್ತಾಕತಿ. ಬಂಡೆ ಸಿಮನ್ ಹಂಗೆ ತಿಕ್ಕಬೇಡ, ಹಿಂಗೆ ತಿಕ್ಕಬೇಡ, ಸಪಳ ಮಾಡ್ಬೇಡ, ಗಸ ಗಸ ತಿಕ್ಕ, ಬ್ಯಾಳಗ ತಿಕ್ಕ, ಖಾರ ತಿಕ್ಕ. ಹಾ, ಬಂದೆ ತಿಕ್ಕ ಗೊತ್ತಾಕತ್ತಿ ಇಲ್ಲಿ. ಹಂಗೆ ಕುತ್ಕೊಂಡು ಕಟ್ಟಿಗೆ ಮಾತು ಹೇಳ್ದಂಗಲ್ವಾ ತಂಗಿ? ಬಾ ಬಾ ತಿಕ್ಕ ಬಾ. ಏನೇ ಗುನು ಗುನು ಅಂತೈತ್ವಾ ಅಲ್ಲೇ ಶಂಕರಮ್ಮ, ಶಂಕರಮ್ಮ.
ಹೋಗು ಅವನು ಹಂಗೆ ದಡಲ್ ಬಡಲ್ ದಡಲ್ ಬಡಲ್ ಹೋಗ್ಯಾಕತ್ಲಪ್ಪ ಬಂಡೇನೆ. ಆ ಸುಮ್ಮನೆ ಕುಂದ್ರದ ಪಾಡಂತೀನಿ, ಏನಾರ ಮಾತಾಡಿದ್ರೆ ಹಂಗ ದಡಲ್ ಬಡಲ್ ದಡಲ್ ಬಡಲ್ ಹೋಗ್ಯಾಕತ್ತಪ್ಪ ಬಂಡೇನೆ. ಹಾಂ ಹಾಂ, ಮೆಸಾಕತಿ ಕ್ವಾ ಶರಣಮ್ಮ ಶಂಕರಮ್ಮ ಮೆಸಾಕತಿ ಕಾವೆ. ಹಾಂ, ತಣ್ಣ ತಿಕ್ಕಾಕತ್ತಾನಿಲ್ಲ, ಸುಮ್ಮನೆ ಇರ್ಬೇಕು. ಯಾರು ಬಂದು ಇಷ್ಟ ಮಾರೇ ಮಾಡ್ತಿದ್ದಾರ್ನಿ. ಹಾಂ, ಏನ ಹೋಲ್ ಬಿಡಪ್ಪ, ಆ ಹುಡುಗಿ ಹೊಟ್ಟೆಲಿ ಐತಿ ಅಂತಂದು ಮಾರೇ ಮಾಡಾಕ್ತಾನಿ ನೋಡ. ತಣ್ಣಗ ಸುಮ್ಮನೆ ಇರಬಾರ್ದು, ಹೆಂಗಾರ ತಿಕ್ಲಿ ಬಿಡಪ್ಪ ಅಂತಂದು ಹಂಗ ತಿಕ್ಕ ಹಿಂಗ ತಿಕ್ಕ. ಅದೇನೋ ಅಂತಾರಲ್ಪ, ಕದ್ದು ಹೋಳಿಗೆ ಕೊಟ್ರ ಬೆಲ್ಲ ಕಡಿಮೆಗೆ ತಗೋರಿ ಅಂದಿದ್ರಂತ. ಇದೇ ನಮ್ಮ ಅಕ್ಕನಂತ ಅದ ಇದ್ದಿದ್ದತ್ತಪ್ಪ ಅದೇ. ಏ ಚೆನ್ನಮ್ಮ ಚೆನ್ನಮ್ಮ, ಅವ ಬಾಂಡೆ ಗಿಂಡೆ ಇದ್ರ ತಂದಿಡವ ಚೇಕಿ ಶಂಕರಮ್ಮ ಬೆಳಗಾಕತ್ತತಿ. ಈಗ ಒಂದೇ ಸರಿ ಬೆಳಗ್ತಾ ಬೆಳಗ್ಗೆ ಇಟ್ಟು ಬಿಡ್ತಾ, ಮತ್ತೆ ಎಲ್ಲ ಹೊಳ್ಳ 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 ಎಲೆ ತಂತಂದು ತಂತಂದು ಬೆಳಗ್ತತಿ. ಒಂದೇ ಸರಿ ಕೊಟ್ಟು ಬಿಡುವ, ಬೆಳಗಿಡ್ತಾ ಗಸ ಗಸ ತಿಕ್ಕಿಡ್ತಾ. ತಂದು ಕೊಡೆ ಚೆನ್ನಮ್ಮ ಚೆನ್ನಮ್ಮ. ಒಲೆ ನೋಡ, ಮತ್ತೆ ಇನ್ನೊಂದು ದಿವಸ ಬಂಡೆ ಗಿಂಡೆ ಇದ್ರ ತಂದಿಡಂತ ನೋಡ. ಇದು ಮೂಳಿ ನಮ್ಮ ಅಕ್ಕನ ಇದು ಅಕ್ಕಲ್ಲಿದೆ. ಮಾತ
ಎಲ್ಲಿದಾಳಕಿ ಕಲಾವತಿ? ಆ ಮುಂದೆ ಹೋರಿ ಬರ್ತಾನೆ ಅಂತಂದು ಹೇಳಿದ್ಲ. ಆ ಎಲ್ಲಿ ಪತೇನಲ್ಪ? ಆ ನಿನ್ನ ನೋಡಲೆಂತೋ ಮಾತನಾಡಲೆಂತೋ ಮನಸ ಕೇಳಲೆಂತೋ ಪ್ರೀತಿ ಹೇಳಲೆಂತೋ, ಆಹಾ ಒಂಥರ ಥರ ಹೇಳಲೊಂಥರ ಥರ ಕೇಳಲೊಂಥರ ಥರ ಹೇಳಲೊಂಥರ ಥರ ಕೇಳಲೊಂಥರ ಥರ ಹೇಳಲೊಂಥರ ಥರ ಕೇಳಲೊಂಥರ ಥರ. ಅಲ್ಲ, ಇದು ಬರ್ತಾನಂತಪ್ಪ, ಇದು ಕಲಾವತಿ ಬರಲೇ ಇಲ್ಲದ. ಆ ಅಲ್ಲ ಇರಿ, ಮಾಂಗಿಡದ ಹತ್ರ ಬರ್ತಾನೆ ಅಂತಂದು ಹೇಳ್ತಪ್ಪ. ಆ ಇನ್ನೂ ಬರಲಿಲ್ಲ. ಆ ಎಲ್ಲಿರುವೆ ಕಲಾವತಿ, ಮನವ ಕಾಡುವ ರೂಪಸಿಯೇ ಕಲಾವತಿ, ಎಲ್ಲಿರುವೆ ಎಲ್ಲಿರುವೆ ಕಲಾವತಿ ಎಲ್ಲಿರುವೆ, ಕಾದಿರುವೆ ನಿನಗಾಗಿ ಕಲಾವತಿ ಎಲ್ಲಿರುವೆ? ಎಲ್ಲಿ ಹೋದ್ರಿ ಇವ್ರು? ಗೌಡ್ರಿ ಇಲ್ಲೇ ಇದ್ರಲ್ಲ. ಆ ಅಂತ್ರಕೆಲೆ ಎಲ್ಲಿ ಹೋದ್ರಪ್ಪ? ಅಲ್ಲ, ಇಲ್ಲೇ ನಕ್ಕೋಂತ ಎದಕ್ಕೆ ನಿಂತಾರ ಇವ್ರ ಗೌಡ್ರೆ? ಆ ಗೌಡ್ರೆ ಏನ್ರಿ ಇತ್ತಾಗ ಹೊಂಟ್ರಿ? ಅಲ್ಲ, ಇವ ಪರ್ಮಿಯ ಇತ್ತಾಗ ಯಾಕೆ ಹೊಂಟಾನಿವ? ಪ ಪ ಪ ಪರ್ಮ್ಯಾ, ನೀ ಎಲ್ಲ ಇತ್ತಾಗ ಇತ್ತಾಗ ಎದಕ್ಕೆ ಹೊಂಟಿಲೆ? ಆ ಎದಕ್ಕೆ ಹೊಂಟಿದ್ದ ನೀವ? ಆ ಗೌಡ್ರೆ, ನಾ ದಿನ ಕಟ್ಗೆ ಕಡಿಯಾಕ ಇತ್ತಾಗ ಹೋಗ್ಕನಿ, ನೀವೇನ ಅಪರೂಪಕ್ಕೆ ಇತ್ತಾಗ ಬಂದ್ಬಿಟ್ರಿ ಈ ದಾರಾಗ? ಆ ಆ ಆ, ಆ, ಏನಿಲ್ಲಪ್ಪ, ಏನಿಲ್ಲ, ಹಂಗೆ ಅಡ್ಡಾಡ್ಕೊಂತ ಬಂದೆ ಇತ್ತಾಗ. ಮಾವಿನಕಾಯಿ ಆಗ್ಯಾವನ ಅಂತಂದು ನೋಡಕತ್ತೀನಿ, ನೀನು ಬಂದಬಿಟ್ಟಿ ನೋಡು. ಮಾವಿನಕಾಯಿ ಅಲ್ಲೊಂದು ಇಲ್ಲೊಂದು ಅಲ್ಲೇ ಒಂದು ಇಲ್ಲೊಂದು ಈಚು ಬಿಟ್ಟತ್ ಬಿಡ್ಲೆ ಈಗಿದ ಗಿಡ, ಅದಕ್ಕೆ ನೋಡಿದೆ. ಅಲ್ಲ, ಮಲ್ಲಮ್ಮ ಹೇಳ್ದಂಗೆ ಗೌಡ್ರು ಏನಾರ ಏನಾರ ವ್ಯವಹಾರ ಮಾಡಕತ್ತಾರ ಮತ್ತೆ? ಹಾಂ, ಈ ದರಾಗ ಅವರು ಬರಂಗಿಲ್ಲ, ಅತ್ತಾಗ ಅವ್ರು ಹೊಲ್ದ ಕಡೆ ಹೋಗಾರ. ಇತ್ತಾಗ ಎದಕ್ಕೆ ಬರಕತ್ತಿದ್ರೆ? ಅದೇ ರೋಡ್ನಾಗ ಒಬ್ರ ನಿಂತಿದ್ರು ಹಾಡು ಹೇಳ್ಕೊಂತ. ಹಾಂ, ಏನೋ ಐತಿ ಮರ್ಮ, ಏನೈತಿ ಒಳಗೆ ಗೊತ್ತಾಗ್ಬೇಕ ಗೊತ್ತಾಗ್ಬೇಕದ. ಹಾಂ, ನೋಡೋಣ ನೋಡೋಣ. ಹೋಗು ನೋನೆ, ಇದೇ ಬರಲಿಲ್ಲಲ್ಪ ಇದೇ ಕಲಾವತಿ. ಹಾಂ, ಬರ್ತಾನೆ ಬರ್ತಾನೆ, ನೀವು ಮುಂದೆ ನಡ್ರಿ ಅಂತಂದು ಹೇಳ್ತೆ. ಎಲ್ಲಿ ಪತ್ತೆನೇ ಇಲ್ಲ. ಈಗೇನಾರ ಬಂದ್ಗಿಂತಂದ್ರೆ ಪರ್ಮೆ ಇಲ್ಲೇ ಅದಾನ, ಹಾಂ, ಅವಂಗ ಗೊತ್ತಾಗೇ ಬಿಡ್ತೈತಿ. ಈಗ ಅದಕ್ಕೆ ಇಲ್ಲಿ ಬಂದಾಳಪ್ಪ, ಇವ್ರ ಹೊಲ ಅತ್ತಾಗೈತಿ ಅಂತಂದು. ಹ್ಞೂ, ಏನು ಮಾಡಪ್ಪ ಈಗ? ಅಲ್ಲೇ ಮನೆಗೆ ಹೊಂಟಿರೇನ್ರಿ ಗೌಡ್ರೆ? ಹಾಂ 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 ಹಾಂ, ನಾವಪ್ಪ ಮನೆಗೆ ಹೊಂಟಿದ್ದೆ. ಏನೇ ಹೊಲಕ್ಕೆ ಹೊಂಟೀರಿ ನೀನು? ಹಾಂ ರೀ, ಅಲ್ಲೆಲ್ಲ ಜಾಲಿ ಗಿಡ ಒಂದು ಒಣಗಿದ್ದ ಬಿದ್ದೈತಂತ, ಅದಕ್ಕೆ ನೋಡಿ ನೋಡ್ಕೊಂಬರ್ತಾನೆ. ಮುಳ್ಳು ಗಿಡ ಭಾಳ ಇದ್ರೆ ಆಮೇಲೆ ಕಡೆಂಗಿಲ್ಲ, ಮುಳ್ಳಿಲ್ಲ ಅಂದ್ರೆ ಸೋರ್ಕೊಂಡಾರ ಬರ್ಬೇಕಂತಂದು ನೋಡಕ್ಕೆ ಹೊಂಟಿದ್ದೆ. ಹಾಂ, ಹೌದನೇ, ಹೋಗಿ ಹೋಗೆ ಹೋಗೆ. ಅಲ್ಲ, ಇವ್ರು ಯಾಕೆ ನನಗೆ ಹೋಗಿ ಹೋಗಿ ಅನ್ನಕತ್ತಾರ ಗೌಡ್ರೆ? ಹಾಂ ಹಾಂ, ಹೊಕ್ಕನ್ರಿ ಈಗ, ಇಲ್ಲೇ ಯಾಕೆ ನಿಂತೀರಿ, ಮನೆಗೆ ಹೊಕ್ಕನಿಂದ್ರಿ ಗೌಡ್ರೆ? ಹಾಂ, ಹೋಗ್ಬೇಕಪ್ಪ, ಹೋಗ್ಬೇಕ. ಹಾಂ, ಹೋಗ್ರಿ ಮತ್ತೆ, ಇಲ್ಲೇ ನಿಂತಿರಲ್ಲ. ಅಯ್ಯೋ, ಇವ ನೀವು ಪರ್ಮಿಯ ಗಂಟು ಬಿದ್ದ ನನಗೆ, ಮನೆಗೆ ಹೋಗ್ರಿ, ಇಲ್ಲೇ ಯಾಕೆ ನಿಂತೀರಿ ಅಂತಂದೆ. ಹಾಂ, ಏನು ಮಾಡ್ಲಿಪ್ಪ ಈಗ? ಮಾವಿನಕಾಯಿ ನೋಡಾಕ ನಿಂತಿದ್ದೆ ಬಿಡು ಮಾರಾಯ, ನಾ ಯಾಕೆ ಸುಮ್ಮನೆ ನಿಂದ್ರಲಿಲ್ಲ ರೋಡ್ನಾಗ? ಹಾಂ ಹಾಂ ಹಾಂ, ಹೊಕ್ಕಂತ. ಹಾಂ ಹಾಂ, ಏನ ಪಿಲಿಯನ್ ಮಾಡ್ಯಾರ ಗೌಡ್ರೆ? ಹಾಂ, ಏನು ಮಾಡ್ಯಾರ ಏನು ಮಾಡ್ಯಾರ ಅನ್ನೋದು ಗೊತ್ತಾಗೋಲ್ದಲ್ಲ. ಹಾಂ, ಹೋಗೋ ಇದ್ರ ಮಂಜ ಹೋಗ್ಲಿ, ಇವ ಪರ್ಮೆ ಬಂದ ನಿಂತಾಬಿಟ್ಟಲ್ಲಿ. ಹಾಂ, ನಮ್ಮ ಕಲಾವತಿ ಬಂದ್ರೆ ಮುಗಿತಿನ ಕಥೆಯಲ್ಲಿ. ಹಾಂ, ಬ್ಯಾಡ ಬಿಡು ಮಾರಾಯ, ಇವತ್ತು ನೋಡೋದ ತಗ ನೋಡೋಣ ನೋಡೋಣ, ಏನನ್ನದ ಪತ್ತೆ ಹಚ್ತಾನೆ. ಪಾಪ ಮಲ್ಲಮ್ಮ ಹೇಳೋಗೈತಿ. ಹಾಂ, ಪತ್ತೆ ಹಚ್ತಾನೆ ಪತ್ತೆ ಹಚ್ತಾನೆ.
ಏನು ಮಾಡಕತ್ತಾಳ ನಮ್ಮ ಕಮಲಿ? ಆ? ಕಮಲವ, ಕಮಲಮ್ಮ, ಕಮಲವ. ಹಾಂ, ಫೋನ್ ಒಂದ ಮಕ್ಕಿಕೊಂಡತ್ತ ಮತ್ತೆ. ಆ, ನೋಡೋಣ ತಡಿ, ನೋಡೋಣ ಒಳಗೆ ಹೋಗಿ. ಕಮಲಮ್ಮ, ಕಮಲಮ್ಮ. ಹಾಂ ಹಾಂ, ಮಕ್ಕೊಂಡಾಳ ಮಕ್ಕೊಂಡಾಳ. ಹಾಂ, ನಮ್ಮ ಶೇಖರು ಈಗ ಬರೋಲ್ಲ ನೋಡ, ಆಫೀಸಿಂದ ಬಂದ್ರೆ ಏನಾರು ಒಂದು ಪಾಲ್ಸಿ ಮಾಡಕ್ಕೆ ಬರ್ತೈತಿ. ಇದು ಮಕ್ಕೊಂಡೈತಿ, ಇದಕ್ಕೇನು ಗೊತ್ತಾಗಂಗಿಲ್ಲ. ಹಾಂ, ಏನು ಮಾಡಲೆ ಏನು ಮಾಡಲೆ ಮಾಡಲೆ? ಹಾಂ ಹಾಂ, ಮಕ್ಕೊಂತಾಳ, ಮಕ್ಕೊಂಡ ಒಂದು ತಾಸು ಅಷ್ಟ ಮಕ್ಕೊಂತೈತಿ ಅವ ಇದೆ. ಒಂದು ತಾಸು ಮಕ್ಕೊಂಡು ಎದ್ದ ಬರ್ತೈತಿ ಅಲ್ಲಿ. ಹಾಂ, ಏನು ಮಾಡಲೆ ಏನು ಮಾಡಲೆ ಏನು ಮಾಡಲೆ? ಏನು ಐಡಿಯ ಏನೋ ಹೊಳಿ ಒಂದು ಪತೆಲಿಗೆ. ಹಾಂ, ಇವ ನಮ್ಮ ಶೇಖರ ನೋಡಿದ್ರೆ ಇನ್ನೂ ಬಂದಿಲ್ಲ. ಹಾಂ, ಏನು ಮಾಡಪ್ಪ ಈಗ?
ಎಚ್ಚರ ನಾಳೆ ಮತ್ತೆ. ಕಮಲಮ್ಮ, ಕಮಲವ್ವ, ಕಮಲಿ, ಎಲೆ ಕಮಲಿ, ಕಮಲವ್ವ. ಎಚ್ಚರಿಲ್ಲ, ಎಚ್ಚರಿಲ್ಲ. ಇಲ್ಲ ಅಂದಿದ್ದ ಹಂಗ ಪಾಟನೆ ಎದ್ ಕುಂದಿರ್ತಿತ್ವ ಇವ. ಮಕ್ಕೊಂಡತಿ ಮಕ್ಕೊಂಡತಿ. ಏನು ಮಾಡೋದಪ್ಪ ಈಗ? ಐಡಿಯಾ ಏನು ಹೊಳಿವಲ್ದು ತಲೆಗೆ. ಏನು ಗೊತ್ತಾಗಲ್ಲ. ಇದೆ ನಮ್ಮ ಹುಂಬುಷೇನು ಹುಡುಗಿ ಕರಿತೀನಿ ತಡಿ ನೋಡೋಣ. ಎಲ್ಲಿ ಹೋಗೈತಪ್ಪ ಇದೆ? ಏ ಶೀಲಿ, ಶೀಲವ, ಶೀಲಿ. ಯಾ ಯಾ, ಇದೊಂದು ಹುಡುಗಿ ಕರ್ದು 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 ಸಾಕಾಯ್ತು ನನಗೆ. ಏನಾರ ಒಂದು ಅರ್ಜೆಂಟ್ ಇದ್ದಾಗ ಹುಡುಗಿ ಬರಂಗಿಲ್ಲ ಇವ. ಎಲ್ಲಿ ಹೋಗೈತೆ ನೋಡ, ಎಲ್ಲಾರ ಕುಂತಿದ್ದೈತಿ, ಟಿವಿ ನೋಡ್ಕೊಂತಾರ ಆಗ್ಲಿ, ಏನಾರ ತಿನ್ಕೊಂತಾರ ಆಗ್ಲಿ. ಇವ ಹುಡುಗಿ ಒಂದೀಟು ಚಾಲೂ ಇಲ್ಲ ಇವ. ಇದೆ ಏನಾರ ಒಂದು ಸಿಕ್ತಿಲ್ಲ, ಅಲ್ಲೇ ನಿಂತು ಬಿಡ್ತೈತಿ ಮುಂಬುಷೇನೆ ಹೆಂಗೆ. ನಾಳೆ ದೊಡ್ಡ ಆಸ್ತಿ ಈಕೆಗೆ ಬಂದಿಂದ ಹೆಂಗೆ ಮಾಡ್ತಿದ್ದಪ್ಪ ಇದೆ? ಹೆಂಗೆ ಮಾಡ್ತಿದ್ದತ್ತಿದೆ ಇವ? ಇದನ್ನ ಒಂದ ಬಿಡಂಗಿಲ್ಲ. ಅವಾಗ ಆಸ್ತಿ ಪಾಸ್ತಿ ಕೊಟ್ಟಿಂದ ಮದಿ ಪದಿ ಮಾಡಿದಂದ್ರ ನಮ್ಮ ಚಂದಾಗ ಅವಾಗ ನಾನ ಬಂದು ಇದು ಬಿಡ್ತಾನೆ. ಇದಕ್ಕೆ ಗೊತ್ತಾಗಿಲ್ಲ ಮರ ಅದಕ್ಕೆ.
ಯಾ ಏನೋ ಅಲ್ಲೇ ಚಂದ ಆಕೆ ಯಾರ್ಲಕ್ಕೆ ನಿಮ್ಮ ಮನೆಗೆ ಒಂದು ಹುಡುಗಿ ತಿಲ್ಲದೆ? ಯಾ ಮಂಗೆ ಇದ್ದಂಗೆ ಐತಲೋ ಮರ ಯಾವ್ದೇ? ಆ ಯಾಕ್ಲೆ ಈಕ? ಯಾಪ ಯಾಕಿಲ್ಲೋ ಮರಯ, ಅಲ್ಲಿ ಬಂದು ನಾ ಬಂದು ಅಂಟಿಯರ ಜೊತೆ ಮಾತಾಡತ್ತಿದ್ದೆ, ಹಂಗೆ ಬಂದು ನಿಂತ ಬಾಯ್ ತಗೊಂಡು ನಿಂತು ಬಿಟ್ಟತ್ತೆ. ಹಂಗೆ ನೋಡ್ಕೊಂತ ಪಿಂಕಿ ಪಿಕ್ಕಿ ಪಿಕ್ಕಿ ಪಿಕ್ಕಿ. ಏ ಒಂದಿಟ್ಟು ಚಂದ ಇಲ್ಲೋ ಮರೆಯ, ಯಾರಕ್ಕೆ? ಯಾವಪ್ಪ ಅಂದ್ರೆ ನಮ್ಮ ಅತ್ತಿ ಮಗಳದ, ನಮ್ಮ ಕಂತಮ್ಮತ್ತಿ ಮಗಳು. ಹೌದನೇ? ಒಂದಿಟ್ಟು ಚಂದ ಇಲ್ಲೋ ಮರೆಯ, ಏನು ನಿನಗೆ ಮದುವೆ ಗಿದ್ವಿ ಮಾಡ್ತಾರ ಮತ್ತೆ? ಏ ಸುಮ್ಮನಿಲ್ಲ ನೀನೊಬ್ಬ, ಏನು ನನಗೆ ಈಗ ತಲೆ ಕೆಟ್ಟು ಹೈದ್ರಾಬಾದ್ ಆಗೈತಿ, ನೀನೊಬ್ಬ ಹೊತ್ತಾಗ ಏನಾತ, ಏನು ಟೆನ್ಷನ್ ಏನು ಹೇಳ? ಹಾಂ.
ಅಲ್ಲ, ಇವ ಯಾರು? ಇವ ನನ್ನ ಮಾಮನ ಫ್ರೆಂಡ್ ಇವ. ಇವ ಯಾರು? ಇವನ ಹೆಸರು ಏನಂತಂದ ತಿಳ್ಕೊಬೇಕ. ಹಾಂ, ತಿಳ್ಕೊಂತಾನೆ ತಿಳ್ಕೊಂತಾನೆ. ನೋಡಕ್ಕೆ ಎಂತ ಚಂದ ಅದಾನ, ನಮ್ಮ ಮಾಮನ್ಕಿಂತ ಮಸ್ತ್ ಅದಾನ. ಯಾರಿವನು ಈ ಮನ್ಮಥನೇ, ಯಾರಿವನು ಈ ಮನ್ಮಥನೇ? ಧೀರರಲ್ಲಿ ಧೀರ, ಧೀರ ಧೀರ, ಶಿರರಲ್ಲಿ ಶಿರ, ಶಿರ ಶಿರ. ಯಾರಿವನು ಈ ಮನ್ಮಥನೇ, ಯಾರಿವನು ಈ ಮನ್ಮಥನೇ? ಎಲ್ಲಿ ಹೋಗಿದಪ್ಪ ಇದೆ ಹೆಣ್ಣೆ? ಶೀಲಿ, ಏ ಶೀಲಿ, ಎಲ್ಲ ಹುಡ್ಕಿಡೋದು ನೋಡಗ ಇವ. ಒಂದ್ ಹತ್ರ ಇರಂಗಿಲ್ವ ಇದು ಹೆಣ್ಣೆ? ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಪಡಾಡಿ ಹಾರ್ಸ್ಕೊಂತ ಹಾರ್ಸ್ಕೊಂತ ಇರ್ತೈತಿ ಇವ ಇವ ಮನ್ಯಾಗ. ಆಗ ಇವ ಹುಡುಕಿ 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 ಸಾಕಾತ್ ನನಗೆ. ಆ? ಏನಾರ ಅರ್ಜೆಂಟ್ ಇದ್ದಾಗ ಇರಂಗಿಲ್ಲ ಈ ಹುಡುಗಿ. ಎಲ್ಲಿ ಹೋಗಿದ್ದಪ್ಪ ಶೀಲಿ? ಏವ ನಾವಲ್ಲೇ ನೋಡದ, ಎಲ್ಲ ಮನಿ ಮುತ್ತು ಮಾಡಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಬಂದ್ರ ಇಲ್ಲಿ ನಿಂತ ನೋಡ ಇವ. ಏ ಕಿಸ್ಬಾಯಿ ಕಿಸ್ಬಾಯಿ, ನೋಡದ ಅಲ್ಲೇ ಅವ್ರ ಮಾಮನ ಹುಡುಗನ ನೋಡ್ಕೊಂತ ಹೆಂಗ್ ನಿಂತಿದ್ದದ ನೋಡ ಇವ ಇದೆ. ಆ? ಏ ಶೀಲಿ, ಏ ಇದಕ್ಕ ಮಾಡ್ದಂತ ತಡಿ ಇದಕ್ಕ. ಯಪ್ಪ, ಓ ಯಾರು ಯಾರದು ಹೊಡೆದಿದ್ದೆ? ಮಮ್ಮಿ ಯಾಕೆ ಹೊಡೆದಿ ತಲೆಗೆ ಅಂತ ಎಷ್ಟು ನೋವಾತ.